ಸರ್, ಇದರಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಗ್ಯಾಂಗ್ ಅಂತೆ, ದುಬೈ ಬೇಸ್ಡ್ ಗ್ಯಾಂಗ್ ಅಂತೆ. ಲೇಡೀಸ್ ಮಹಿಳಾದವ್ರದ್ದು ಫೋಟೋ ತೊಗೋತಾರೆ, ಇದರಲ್ಲಿ ಹಾಕ್ತಾರೆ ನೋಡಿ, ಫೇಸ್ಬುಕ್ ಆಗಲಿ Instagram ಲ್ಲಿ, ಅಲ್ಲಿಂದ ಫೋಟೋಸ್ ತೊಗೋತಾರೆ. ಫೋಟೋಸ್ ತೊಗೊಂಡು ಕ್ರಾಪ್ ಮಾಡಿ AIಯಲ್ಲಿ ಜನ್ರೇಟ್ ಮಾಡಿ ಅದು ಅಶ್ಲೀಲವಾಗಿ ವೀಡಿಯೋಸ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಆ ವಿಡಿಯೋಸ್ ಕ್ರಿಯೇಟ್ ಮಾಡಿಬಿಟ್ಟು ಇವ್ರಿಗೆ ಮೆಸೇಜ್ ಮಾಡ್ತಾರೆ, ಈ ಥರ ನೀವು ಫಸ್ಟ್ ಅಮೌಂಟ್ ಒಂದು ಇದು ಎಕ್ಸ್ಟ್ರಾಷನ್ ಥರ ಕೇಳ್ತಾರೆ, ಒಂದು 5 ಲಕ್ಷ ರೂಪಾಯಿ ನೀವು ಕೊಡಿ, ಇಲ್ಲಾಂದರೆ ಈ ಥರ ವೀಡಿಯೋಸ್ ನೀವು ಮಾಡಿ ಹಾಕ್ಬಿಡ್ತೀವಿ ಅಂತ ಹೇಳ್ತಾರೆ. ಇವರು ಕೊಡೋಕ್ಕಾಗಲ್ಲ, ಇಮಿಡಿಯೇಟಾಗಿ ಪಾನ್ ಸೈಟ್ ಏನೇನೋ ಅದು ಇದೆಲ್ಲ ಬ್ಲೂ ಫಿಲ್ಮ್ ಅಂಥದ್ದು ಸೈಟಲ್ಲಿ ಹಾಕ್ಬಿಡ್ತಾರೆ ಇವರು. ಹಾಕ್ಬಿಟ್ಟು ಇವ್ರಿಗೆ ಎಕ್ಸ್ಟ್ರಾಷನ್ ಮಾಡೋದು ಅಂಥದ್ದು ಹೆವಿ. ನಮ್ಮ ಕ್ಲೈಂಟ್ ಇಬ್ಬರು ಜನ ಅದೇ ರೀತಿ ಆಗಿದೆ. ಈಗ ನಿನ್ನೆ ನಾವು ಗೋವಿಂದಪುರ ಸ್ಟೇಷನ್ ಹೋಗ್ಬಿಟ್ಟು FIR ಮಾಡಿಸಿದ್ದೀವಿ. FIR ಆದ ನಂತರ ಇವತ್ತು ನಿನ್ನೆ FIR ಆಗಿದೆ. FIR ಆದಮೇಲೆ ಅವ್ನು ಗೊತ್ತಾಗಿದೆ. ಗೊತ್ತಾದ್ಮೇಲೆ ಅವ್ನು ಹೇಳ್ತಾನೆ, ಓಪನ್ ಆಗಿರುತ್ತೆ, ಪೊಲೀಸ್ಗೆ 200 ರೂಪಾಯಿ 300 ರೂಪಾಯಿ ಕೊಟ್ಬಿಟ್ಟು ನೀವು FIR ಮಾಡ್ಕೊಂಡಿರ ಅಂತ ಹೇಳ್ತಾ ಇದ್ದಾನೆ. ನನಗೆ ಏನು ಮಾಡ್ಕೊಳಕ್ಕಾಗಲ್ಲ, ನೀವು ಅಷ್ಟು ಪವರ್ ಇದೆ ನನಗೆ ಅಂತ ಓಪನ್ ಆಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದಾನೆ ಅವನು. ಅಂಥದ್ದು ಆಗಿದೆ ಸರ್. ಅದರಿಂದ ನಂದು ಒಂದು ಪಬ್ಲಿಕ್ಗೆ ಮೆಸೇಜ್ ಏನು ಹೇಳ್ತೀನಿ ಅಂದರೆ, ಲೇಡೀಸ್ ಆಗಲಿ ಯಾರ್ದೋ ಆಗಲಿ ಸ್ವಲ್ಪ ಕೇರ್ಫುಲ್ಲಾಗಿ, ನಾನು ಕೇಳಿದ್ರೆ ಪಿಕ್ಚರ್ಸ್ ಫೋಟೋಸ್ ಯಾವ್ದು ಹಾಕಕ್ಕೆ ಹೋಗ್ಬಿಡಿ. AI ತುಂಬ ವರ್ಸ್ಟ್ ಆಗಿದೆ. AIಯಿಂದ ಏನೇನೋ ಆಗ್ಬಿಡ್ತಾ ಇದೆ. ಭಾಳಷ್ಟು ಜನ ಸೂಸೈಡ್ ಮಾಡ್ತಾರೆ ಅಂಥದ್ದು ಈಗ ರಿಯಲ್ ಥರ ಕಾಣುತ್ತೆ, ಅದು ಅವರೇ ಮಾಡಿದ ಥರ ಆಗ್ಬಿಡುತ್ತೆ. ಅಂಥದ್ದೆಲ್ಲ ವೀಡಿಯೋಸ್ ಆಗ್ತಾ ಇದೆ. ನನಗೆ ಅದೇ ಪಬ್ಲಿಕ್ ಒಂದು ಮೆಸೇಜ್ ಕೊಡ್ತೀನಿ, ಅಂಥದ್ದು ಫೋಟೋಸ್ ಆಗಲಿ ಹೆಣ್ಮಕ್ಳದು ಅಂಥದ್ದು ಹಾಕಕ್ಕೆ ಹೋಗ್ಬಿಡಿ ಸೋಷಿಯಲ್ ಮೀಡಿಯಾದಲ್ಲಿ.
ಈಗ ಕಂಪ್ಲೇಂಟ್ ಕೊಡುವ ಹೊತ್ನಾಗೂ ಕೂಡ ನೀವು ಅಕ್ಯೂಸ್ಡ್ ವಿಡಿಯೋ ತೋರಿಸಿದ್ರು ಕೂಡ ಇನ್ನೂ ಅರೆಸ್ಟ್ ಆಗಿಲ್ವಾ?
ಇನ್ನೂ ಅರೆಸ್ಟ್ ಆಗಿಲ್ಲ. ಕಂಪ್ಲೇಂಟ್ ನಿನ್ನೆ ಆಗಿದೆ, ಈಗ ಅಲ್ಲಿಂದ ಇಲ್ಲಿ ತನಕ ಏನು ಅರೆಸ್ಟ್ ಆಗಿಲ್ಲ. FIR ಆದಮೇಲೆ ಇನ್ನೂ ಥ್ರೆಟ್ನಿಂಗ್ ಮಾಡ್ತಾ ಇದ್ದಾನೆ ಅವನು.
ಬಟ್ ಅವ್ರು ಯಾರು ಅಂತ ಗೊತ್ತಿದ್ರು ಪೊಲೀಸರು
ಯಾರಂತೂ ಗೊತ್ತಾಗಿದೆ, ಬಟ್ ಇನ್ನೂ ಪೊಲೀಸರು ಏನು ಆ್ಯಕ್ಷನ್ ತಗೊಳ್ಳಿಲ್ಲ ಇಲ್ಲಿ ತನಕ.
ಆದರೂ.
ನಿಮ್ಮ ಹೆಸರು ಸರ್?
ಅಡ್ವೊಕೇಟ್ ಹುಸೇನ್ ಅಂತ ಸರ್.
Okay sir.